ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಇಲ್ಲಿಯವರೆಗೆ ಏನೆಲ್ಲವನ್ನು ಓದಿದ್ದೀರೋ ಅದನ್ನು ಮರೆತು ಹೋಗಿ. ಜೀವಿಸಿದಂತೆಯೇ ಸಾಯುವುದೆಂದರೆ ಎಲ್ಲವನ್ನೂ ಮರೆಯುವುದಾಗಿದೆ. ಇಂದಿನದೇನೂ ನೆನಪಿಗೆ ಬರಬಾರ್ದು ಅಂತ ಹೇಳ್ತಿದ್ದಾರೆ ತಮ್ಮ. ಯಾರನ್ನೂ ಯಾವುದನ್ನು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಲೆಕ್ಕಾಚಾರ ಹಾಕಿ ನೋಡಬೇಡಿ. ಏಕೆಂದರೆ ಬೆಲೆ ಬಾಳದ ಕಲ್ಲನ್ನೂ ಸಹ ಬೆಲೆಯುಳ್ಳ ವಜ್ರವಾಗಿ ಬದಲಿಸುವ ಶಕ್ತಿ ಕಾಲ ಎಂಬ ಮಾಯೆಗಿದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರು ಜೀವಿಸಿದ್ದಂತೆಯೇ ಪೂರ್ಣವಾಗಿ ಸತ್ತಿಲ್ಲವೋ ಅವರ ಚಿಹ್ನೆ ಏನು ಗೊತ್ತಾ? ಅವರು ತಂದೆಯೊಂದಿಗೆ ವಾದ ಮಾಡ್ತಾ ಇರ್ತಾರೆ, ಶಾಸ್ತ್ರಗಳ ಉದಾಹರಣೆ ಕೊಡ್ತಾರೆ. ಯಾರು ಪೂರ್ಣವಾಗಿ ಸತ್ತಿದ್ದಾರೆಯೋ ಅವರು ಹೇಳ್ತಾರೆ, ತಂದೆಯು ಏನನ್ನು ತಿಳಿಸ್ತಾರೆಯೋ ಅದೇ ಸತ್ಯವಾಗಿದೆ. ನಾವು ಅರ್ಧ ಕಲ್ಪ ಏನೆಲ್ಲವನ್ನ ಕೇಳಿದ್ವೋ ಅದು ಅಸತ್ಯವಾಗಿದೆ. ಆದ್ದರಿಂದ ಈಗ ಅದನ್ನ ಮುಖದಲ್ಲಿಯೂ ತರಬಾರ್ದು. ತಂದೆ ತಿಳಿಸ್ತಾರೆ, ಕೆಟ್ಟದನ್ನ ಕೇಳಬೇಡಿ. ಅಣ್ಣ, ಇಂದಿನ ಗೀತೆಯಾಗಿದೆ ಓಂ ನಮಃ ಶಿವಾಯ. ಓಂ ಶಾಂತಿ. ಮಕ್ಕಳಿಗೆ ತಿಳಿಸಲಾಗಿದೆ, ಶಾಂತಿಯಲ್ಲಿ ಕುಳಿಸಿ ತಿಳಿಸ್ತಾರೆ. ಇದಕ್ಕೆ ಜ್ಞಾನ ಎಂಬ ಶಬ್ದವನ್ನ ಕೊಡಲಾಗಿದೆ. ಈ ಡ್ರಿಲ್ ಮಾಡಿಸಲಾಗುತ್ತೆ. ಈಗ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಯಾರು ಜೀವಿಸಿದ್ದಂತೆಯೇ ಸತ್ತಿದ್ದಾರೆ ಅವರು ಹೇಳ್ತಾರೆ.
ಲೇ ತಮ್ಮ, ನಿಮ್ಮದು ಮುಖ್ಯವಾದದ್ದು ಗೀತೆಯಾಗಿದೆ. ಗೀತೆಯಲ್ಲಿಯೇ ಭಗವಂತನ ಜ್ಞಾನವಿದೆ. ಈಗ ಇವು ಹೊಸ ಮಾತುಗಳಾಗಿವೆ. ಯಾವಾಗಲೂ ಹೊಸ ಮಾತಿನ ಮೇಲೆ ಹೆಚ್ಚಿನ ಗಮನ ಕೊಡುತ್ತಾರೆ. ಇದು ಬಹಳ ಸಹಜ ಮಾತಂತೆ ತಮ್ಮ. ಎಲ್ಲದಕ್ಕಿಂತ ದೊಡ್ಡ ಮಾತು ನೆನಪು ಮಾಡುವುದಾಗಿದೆ. ಮನ್ಮನಾಭವ ಎಂದು ಪದೇ ಪದೇ ಹೇಳಬೇಕಾಗುತ್ತದಂತೆ ತಮ್ಮ. ಏಕೆಂದರೆ ತಂದೆಯನ್ನು ನೆನಪು ಮಾಡಿ ಎಂಬುದು ಬಹಳ ಗುಹ್ಯವಾದ ಮಾತುಗಳಾಗಿವೆ. ಇದರಲ್ಲಿಯೇ ಬಹಳ ವಿಘ್ನಗಳು ಬರುತ್ತವೆ. ಇಂತಹ ಅನೇಕ ಮಕ್ಕಳಿದ್ದಾರೆ. ಇಡೀ ದಿನದಲ್ಲಿ ಎರಡು ನಿಮಿಷವೂ ನೆನಪು ಮಾಡುವುದಿಲ್ಲ. ತಂದೆಯ ಮಗುವಾಗಿಯೂ ಒಳ್ಳೆಯ ಕರ್ಮ ಮಾಡುವುದಿಲ್ಲ. ಆದ್ದರಿಂದ ನೆನಪು ಮಾಡುವುದಿಲ್ಲ, ವಿಕರ್ಮ ಮಾಡುತ್ತಿರುತ್ತಾರೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲವೆಂದರೆ ಇವರು ತಂದೆಯನ್ನು ಅಜಪಾಜಪ ನೆನಪು ಮಾಡುವುದಿಲ್ಲ, ಆಜ್ಞಾಪಾಲಕರಾಗುವುದಿಲ್ಲ, ಓದುವುದಿಲ್ಲ ಎಂದು ಹೇಳಲಾಗುತ್ತದಂತೆ ತಮ್ಮ. ಕೆತ್ತಿಸಿಕೊಳ್ಳುವ ತಾಳ್ಮೆ ಇಲ್ಲದವರು ವಿಗ್ರಹವಾಗಲು ಹಂಬಲಿಸಬಾರದು, ಕಲ್ಲಾಗಿಯೇ ಇದ್ದು ಬಿಡಬೇಕು.
ಅಣ್ಣ, ತಂದೆಯು ಇಂತಹ ಅಹಲ್ಯೆಯರು, ಕುಬ್ಜೆಯರು, ಬಿಲ್ಲನಿಯರು, ಕಾಡು ಜನರು ಅವರ ಉದ್ಧಾರ ಮಾಡಬೇಕಾಗುತ್ತೆ ಅಂತ ಬಂದಿದ್ದಾರೆ. ಭಗವಂತ ಬಿಲ್ಲನಿಯರ ಬೋರೆ ಹಣ್ಣನ್ನ ತಿಂದರು ಎಂದು ಹೇಳ್ತಾರೆ. ಆದರೆ ಈ ರೀತಿ ತಿನ್ನಲು ಸಾಧ್ಯವಿಲ್ಲ. ಯಾವಾಗ ಅಂತಹವರು ಸಹ ಬ್ರಾಹ್ಮಣಿಯಾಗಿ ಬಿಡುತ್ತಾರೆ, ಆಗ ಏಕೆ ತಿನ್ನುವುದಿಲ್ಲ? ಆದ್ದರಿಂದ ಬ್ರಹ್ಮ ಭೋಜನದ ಮಹಿಮೆ ಇದೆ. ಶಿವತಂದೆಯಂತೂ ತಿನ್ನುವುದಿಲ್ಲ, ಅವರು ಅಭೋಕ್ತ ಆಗಿದ್ದಾರೆ. ಉಳಿದಂತೆ ಈ ರಥ ಅಂದರೆ ಬ್ರಹ್ಮರವರು ತಿನ್ನುತ್ತಾರೆ. ನೀವು ಮಕ್ಕಳು ಯಾರೊಂದಿಗೆ ವಾದಿಸುವ ಅವಶ್ಯಕತೆ ಇಲ್ಲ. ಯಾವಾಗಲೂ ತಮ್ಮನ್ನು ಸುರಕ್ಷಿತವಾಗಿಟ್ಟುಕೊಳ್ಬೇಕು. ಎರಡೇ ಶಬ್ದವನ್ನ ತಿಳಿಸಿ ಶಿವತಂದೆ ತಿಳಿಸ್ತಾರೆ. ಶಿವತಂದೆಯನ್ನೇ ರುದ್ರ ಎಂದು ಕರೆಯಲಾಗುತ್ತೆ.
ತಂದೆಯೊಂದಿಗೆ ವಿಪರೀತ ಬುದ್ಧಿ ಇದೆ. ಈಗ ತಂದೆ ಏನು ಮಾಡಲಾಗುವುದು? ತಂದೆಯಂತೂ ಮಾಲೀಕನಾಗಿದ್ದಾರೆ. ಅವರ ಶಿವಜಯಂತಿಯನ್ನು ಸಹ ಭಾರತದಲ್ಲಿಯೇ ಆಚರಿಸುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಭಕ್ತರಿಗೆ ಫಲವನ್ನು ಕೊಡಲು ಬರುತ್ತೇನೆ, ಭಾರತದಲ್ಲಿಯೇ ಬರುತ್ತೇನೆ. ನಾನು ಬದುಕುವುದಕ್ಕಾಗಿ ಬರುವುದಕ್ಕಾಗಿ ಶರೀರವಂತೂ ಬೇಕಲ್ಲವೇ? ಪ್ರೇರಣೆಯಿಂದ ಏನೂ ಆಗುವುದಿಲ್ಲ. ಇವರಲ್ಲಿ ಪ್ರವೇಶ ಮಾಡಿ ಇವರ ಮುಖದ ಮೂಲಕ ಜ್ಞಾನವನ್ನ ತಿಳಿಸ್ತೀನಿ ಅಂತಾರೆ ತಮ್ಮ. ಗೋಮುಖದ ಮಾತಿಲ್ಲ, ಇದು ಈ ಮುಖದ ಮಾತಾಗಿದೆ. ಮುಖವು ಮನುಷ್ಯನದೇ ಬೇಕು, ಪ್ರಾಣಿಯದಲ್ಲ. ಮನುಷ್ಯರ ಬುದ್ಧಿಯು ಇಷ್ಟು ಕೆಲಸ ಮಾಡುವುದಿಲ್ಲ. ಇನ್ನೊಂದು ಕಡೆ ಭಗೀರಥನೆಂದು ತೋರಿಸುತ್ತಾರೆ. ಭಗೀರಥನು ಹೇಗೆ ಮತ್ತು ಯಾವಾಗ ಬರುತ್ತಾನೆ ಎಂಬುದು ಯಾರಿಗೂ ತಿಳಿದಿಲ್ವಂತೆ ತಮ್ಮ. ನಿಮ್ಮ ನೆಮ್ಮದಿ, ಮೌಲ್ಯ, ಆತ್ಮಗೌರವಕ್ಕೆ ಧಕ್ಕೆ ತರುವ ಸಂದರ್ಭ ವ್ಯಕ್ತಿಗಳಿಂದ ದೂರ ಸರಿಯುವುದೇ ನಿಜವಾದ ಪ್ರೌಢಿಮೆಯಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ವಿಶ್ವದ ಮಾಲೀಕರಾಗುವ ಶಾಲೆಯಾಗಿದೆ. ಇದರಿಂದಲೇ ಚಕ್ರವರ್ತಿ ರಾಜ ಎಂಬ ಹೆಸರು ಬಂದಿದೆ. ಚಕ್ರವನ್ನು ಅರಿತುಕೊಳ್ಳೋದ್ರಿಂದ ಚಕ್ರವರ್ತಿ ರಾಜರಾಗುತ್ತೀರಿ. ಇದನ್ನು ತಂದೆಯೇ ತಿಳಿಸ್ತಾರೆ. ಮತ್ತೇನನ್ನು ವಾದ ಮಾಡಬಾರ್ದು. ತಿಳಿಸಿ ಭಕ್ತಿ ಮಾರ್ಗದ ಎಲ್ಲ ಮಾತುಗಳನ್ನು ಬಿಡಿ, ಕೇವಲ ನನ್ನನ್ನು ನೆನಪು ಮಾಡಿ ಎಂದು ತಿಳಿಸ್ತಾರೆ. ಮೂಲ ಮಾತೇ ಇದಾಗಿದೆ. ಯಾರು ತೀವ್ರ ಪುರುಷಾರ್ಥದಲ್ಲಿದ್ದಾರೆಯೋ ಅವರು ವಿದ್ಯಾಭ್ಯಾಸದಲ್ಲಿ ತೊಡಗಿಬಿಡುತ್ತಾರೆ. ಯಾರಿಗೆ ವಿದ್ಯೆಯ ಉಮಂಗ ಇರುವುದೋ ಅವರು ಮುಂಜಾನೆ ಎದ್ದು ವಿದ್ಯಾಭ್ಯಾಸ ಮಾಡ್ತಾರೆ. ಭಕ್ತರು ಸಹ ಮುಂಜಾನೆಯೇ ಏಳುತ್ತಾರೆ. ಎಷ್ಟೊಂದು ನವಧಾ ಭಕ್ತಿ ಮಾಡ್ತಾರೆ.
ಅರೆ ಅರೆ ತಮ್ಮ, ತಂದೆಯು ಯಾರ ನಿಂದನೆಯನ್ನೂ ಮಾಡೋದಿಲ್ವಂತೆ. ಈ ಆಟವೂ ಮಾಡಲ್ಪಟ್ಟಿದೆ. ಇದನ್ನು ಕೇವಲ ತಿಳಿಸುವುದಕ್ಕಾಗಿ ಹೇಳಲಾಗುತ್ತದೆ. ಆದರೂ ಸಹ ವಾಸ್ತವಿಕವಾಗಿ ಇದು ಆಟವಾಗಿದೆಯಲ್ಲವೇ? ನಾವು ಆಟದ ನಿಂದನೆ ಮಾಡುವಂತಿಲ್ಲ.
ನಾವು ಜ್ಞಾನ ಸೂರ್ಯ, ಜ್ಞಾನಚಂದ್ರಮನೆಂದು ಹೇಳುತ್ತೇವೆ. ಅದಕ್ಕೆ ಅವರು ಚಂದ್ರಗ್ರಹದಲ್ಲಿ ಹೋಗಿ ಹುಡುಕುತ್ತಾರೆ. ಅಲ್ಲಿ ಯಾವುದಾದರೂ ರಾಜ್ಯವನ್ನು ಇಡಲಾಗಿದೆಯೇ? ಜಪಾನಿಯರು ಸೂರ್ಯನನ್ನು ಒಪ್ಪುತ್ತಾರೆ. ನಾವು ಸೂರ್ಯವಂಶೀಯರೆಂದು ಹೇಳುತ್ತೇವೆ. ಅದಕ್ಕೆ ಅವರು ಕುಳಿತು ಸೂರ್ಯನ ಪೂಜೆ ಮಾಡುತ್ತಾರೆ, ಸೂರ್ಯನಿಗೆ ಜಲಾರ್ಪಣೆ ಮಾಡುತ್ತಾರೆ. ಅಂದಾಗ ತಂದೆಯು ಮಕ್ಕಳಿಗೆ ತಿಳಿಸಿದ್ದಾರೆ, ಯಾವುದೇ ಮಾತಿನಲ್ಲಿ ಹೆಚ್ಚಿನದಾಗಿ ವಾದ ಮಾಡಬಾರದು, ಒಂದೇ ಮಾತನ್ನು ತಿಳಿಸಿ ಅಂತ ಹೇಳ್ತಾರೆ ತಮ್ಮ. ನಮಗಿರುವುದು ಎರಡು ಕಿವಿ, ಒಂದು ಬಾಯಿ. ಪ್ರಕೃತಿಯ ಅನುಪಾತವನ್ನು ಅರ್ಥ ಮಾಡಿಕೊಂಡು ಬದುಕುವುದು ಒಳಿತು. ಆಲಿಸುವಿಕೆ ಹೆಚ್ಚಿರಲಿ, ಮಾತು ಮಿತವಾಗಿರಲಿ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ತೀವ್ರ ಪುರುಷಾರ್ಥಿಗಳಾಗಲು ವಿದ್ಯೆಯ ಮೇಲೆ ಆಸಕ್ತಿಯನ್ನ ಇಟ್ಟುಕೊಂಡಿರಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ವಿದ್ಯೆಯನ್ನ ಓದಬೇಕು. ಸಾಕ್ಷಾತ್ಕಾರದ ಆಸೆಯನ್ನ ಇಟ್ಕೊಳ್ಬಾರ್ದು. ಇದರಲ್ಲಿಯೂ ಸಹ ಸಮಯ ವ್ಯರ್ಥವಾಗುತ್ತೆ. ಶಾಂತಿಧಾಮ ಮತ್ತು ಸುಖಧಾಮವನ್ನ ನೆನಪು ಮಾಡಬೇಕು. ಈ ದುಃಖಧಾಮವನ್ನ ಮರೆತು ಹೋಗಬೇಕು. ಯಾರಿಗೂ ಸಹ ವಾದ ವಿವಾದ ಮಾಡಲು ಬಿಡಬಾರ್ದು. ಪ್ರೀತಿಯಿಂದ ಮುಕ್ತಿ, ಜೀವನ್ಮುಕ್ತಿಯ ಮಾರ್ಗವನ್ನ ತಿಳಿಸ್ಕೊಡ್ಬೇಕಣ್ಣ.
ವರದಾನ: ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುವಂತಹ ಅಂತರ್ಮುಖಿ ಭವ. ಅಂತರ್ಮುಖಿ ಸದಾ ಸುಖಿ ಎಂದು ಹೇಳಲಾಗುತ್ತದೆ. ಯಾವ ಮಕ್ಕಳು ಸದಾ ಅಂತರ್ಮುಖಿ ಭವದ ವರದಾನ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ಅವರು ತಂದೆಯ ಸಮಾನ ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುತ್ತಾರೆ. ಸುಖದಾತನ ಮಕ್ಕಳು ಸ್ವಯಂ ಕೂಡ ಸುಖದಾತ ಆಗಿಬಿಡುತ್ತಾರೆ. ಸರ್ವ ಆತ್ಮಗಳಿಗೆ ಸುಖದ ಖಜಾನೆಯನ್ನೇ ಹಂಚುತ್ತಾರೆ. ತಮ್ಮ ಈಗ ಅಂತರ್ಮುಖಿಯಾಗಿ ಈ ರೀತಿ ಸಂಪನ್ನ ಮೂರ್ತಿಯಾಗಿ ಬಿಡಿ. ನಿಮ್ಮ ಬಳಿ ಯಾರೇ ಯಾವುದೇ ಭಾವನೆಯಿಂದ ಬರಲಿ, ತಮ್ಮ ಭಾವನೆ ಸಂಪನ್ನ ಮಾಡಿಕೊಂಡು ಹೋಗ್ಲಂತೆ ತಮ್ಮ. ಹೇಗೆ ತಂದೆಯ ಖಜಾನೆಯಲ್ಲಿ ಅಪ್ರಾಪ್ತಿಯ ಯಾವುದೇ ವಸ್ತು ಇಲ್ಲ, ಅದೇ ರೀತಿ ತಾವು ತಂದೆಯ ಸಮಾನ ಭರ್ಪೂರ್ ಆಗಿರಿ. ಸ್ಲೋಗನ್: ಆತ್ಮೀಯ ಘನತೆಯಲ್ಲಿದ್ದಾಗ ಎಂದೂ ಅಭಿಮಾನದ ಫೀಲಿಂಗ್ ಬರೋದಿಲ್ವಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.